ಎಲ್ರಿಗೂ ನಮಸ್ಕಾರ, ಹಾಗೆ ನನ್ನ ಅಡುಗೆ ಮನೆಗೆ ಸ್ವಾಗತ. ಇವತ್ತು ವಿಡಿಯೋ ಸ್ಟಾರ್ಟಿಂಗಲ್ಲಿ ನೋಡಿದಾಗಲೇ ನಿಮಗೆ ಗೊತ್ತಿರುತ್ತೆ ಇವತ್ತು ನಾನು ಯಾವ ತಿಂಡಿ ಮಾಡ್ತಾಯಿದ್ದೀನಿ ಅಂತ. ಹೌದು, ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟನ್ನು ಸರಿಯಾದ ರೀತಿಲಿ ಮಾಡಿದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಕೆಲವರಂತೂ ಉಪ್ಪಿಟ್ಟು ತಿಂದರೆ ಅಯ್ಯೋ ಜೀರ್ಣ ಆಗಲ್ಲ ಅಂತಾರೆ. ಹಾಗೇನಿಲ್ಲ, ಮಾಡೋ ಕ್ರಮ ಸರಿಯಾಗಿದ್ದರೆ ಆರಾಮಾಗಿ ತಿನ್ಬೋದು.
ಸರಿಯಾದ ಅಳತೆಯಲ್ಲಿ ಮಾಡಿದ್ರೆ ಉಪ್ಪಿಟ್ಟು ಸ್ವಲ್ಪನೂ ಗಂಟಿಲ್ದಂಗೆ ಸಾಫ್ಟಾಗಿ ಚೆನ್ನಾಗಿ ಮಾಡ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಮೊದಲಿಗೆ ನಾನು ಇಲ್ಲಿ ತರಕಾರಿನೆಲ್ಲ ಕ್ಲೀನ್ ಮಾಡಿಕೊಂಡು ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ನಾನಿವತ್ತು ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪು ಬದಲು ನೀವು ಕ್ಯಾರೆಟು, ಹುರುಳಿಕಾಯಿ ಅಥವಾ ಎಲ್ಲ ಮಿಕ್ಸ್ ತರಕಾರಿ ಸಹ ಹಾಕಿ ಮಾಡ್ಬೋದು. ಹಸಿ ಬಟಾಣಿ ಅಥವಾ ಅವರೆಕಾಯಿ, ಅಲಸಂದೆ ಕಾಳು ಅದರಲ್ಲೂ ಸಹ ಮಾಡ್ಬೋದು. ಹಸಿ ಅವರೆಕಾಯಿ ಕಾಲದಲ್ಲಿ ಇದ್ಕಿದ ಬೇಳೆ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ತರಕಾರಿ ಎಲ್ಲ ತೊಳ್ಕೊಂಡಿದ್ದಾಯಿತು. ಈಗ ಇದನ್ನೆಲ್ಲ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ನಾನು ಇಲ್ಲಿ ಈರುಳ್ಳಿ, ಟೊಮೊಟೊ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಾಗೆ ಒಂಚೂರು ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ.
ತರಕಾರಿನ ನೀವು ಆದಷ್ಟು ಈ ರೀತಿ ಸಣ್ಣದಾಗಿ ಹೆಚ್ಕೊಳ್ಳಿ. ಹಾಗೂ ಒಗ್ಗರಣೆಯಲ್ಲಿ ಬೇಯೋದಕ್ಕೆ ತುಂಬ ಸುಲಭ ಆಗುತ್ತೆ. ಹಸಿರು ಮೆಣಸಿನ್ಕಾಯಿ ಮಾತ್ರ ನಾನು ಸ್ವಲ್ಪ ದೊಡ್ಡದಾಗಿ ಹಾಕ್ಕೋತಾ ಇದ್ದೀನಿ. ಈಗ ಮಕ್ಕಳಿರೋ ಮನೆಯಲ್ಲಿ ಕೆಲವು ಸತಿ ಬಾಯಿಗೆ ಸಿಕ್ಕಿದ್ರೆ ಖಾರ ಅಂತಾರಲ್ವ, ಅದಕ್ಕೆ ದೊಡ್ಡದಾಗಿ ಹಾಕಿದ್ರೆ ಬೇಕಾದರೆ ತೆಗೆದಿಟ್ಟು ಪಕ್ಕಕ್ಕೆ ಇಡ್ಬೋದು. ಹಾಗೆ ನೋಡಿ, ಸ್ವಲ್ಪ ಶುಂಠಿಯನ್ನು ಹಚ್ಕೊಂಡಿದ್ದೀನಿ. ಅದರ ಜೊತೆಗೆ ಕೊನೆಯದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸಣ್ಣದಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ರವೆಯನ್ನು ಅಳತೆ ಮಾಡಿ ತೊಗೊಳ್ತಾ ಇದ್ದೀನಿ. ಸುಮಾರು ಒಂದು ಅರ್ಧ ಕೆ ಜಿ ರವೆಯಷ್ಟು ಅಳತೆಯಲ್ಲಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಬಟ್ಲಲ್ಲಿ ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಬಾಣಲಿಗೆ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಎಣ್ಣೆಯಲ್ಲಿ ಹುರ್ಕೋತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ರವೆ ಹುರ್ಕೊಂಡ್ರೆ ಉಪ್ಪಿಟ್ಟು ನಿಮಗೆ ಹುಡಿ ಹುಡಿಯಾಗಿ ಬರುತ್ತೆ, ಮುದ್ದೆ ಆಗೋದಿಲ್ಲ. ಹಾಗೆ ಮೀಡಿಯಮ್ ಫ್ಲೇಮಲ್ಲಿ ಹದವಾಗಿ ಸ್ವಲ್ಪ ಬಿಸಿ ಆಗೋವರೆಗೂ ಹುರ್ಕೊಂಡ್ರೆ ಸಾಕು, ತುಂಬ ಕಪ್ಪಗಾಗೋವರೆಗೂ ಹುರ್ಕೋಬೇಡಿ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ನೋಡಿ, ಈ ಹದಕ್ಕೆ ಹುರ್ಕೊಂಡ್ರೆ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಈಗ ಇನ್ನೊಂದು ಬಾಣಲಿ ಇಟ್ಬಿಟ್ಟು ಇದಕ್ಕೆ ಎರಡು ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಸ್ವಲ್ಪ ಟೇಸ್ಟನ್ನು ಚೆನ್ನಾಗಿರುತ್ತೆ, ಉಪ್ಪಿಟ್ಟು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡು ಬೇಳೆನ ಒಂದೆರಡು ನಿಮಿಷ ಹುರ್ಕೋತಾ ಇದ್ದೀನಿ.
ಒಗ್ಗರಣೆಯನ್ನು ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಉರಿ ಜೋರಿಟ್ಟರೆ ಒಗ್ಗರಣೆ ಸೀದೋಗ್ಬಿಡುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಹದವಾಗಿ ಒಗ್ಗರಣೆ ಎಲ್ಲ ತರಕಾರಿನೂ ನೀಟಾಗಿ ಬೇಯುತ್ತೆ. ಈಗ ನೋಡಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಈಗ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಎಲ್ಲನೂ ತರಕಾರಿ ಒಂದೊಂದಾಗಿ ಹಾಕ್ಕೊಂಡಾಗ ಒಂದು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡಿಕೊಂಡು ಒಂದೊಂದಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. ಈಗ ಈರುಳ್ಳಿ ಬೆಂದಿದೆ. ಈಗ ಒಂದು ಸ್ವಲ್ಪ ಶುಂಠಿ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ಸಬ್ಸಿಗೆ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಈಗ ಸೊಪ್ಪು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಆದಷ್ಟು ಒಗ್ಗರಣೆಯಲ್ಲೇ ತರಕಾರಿ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದ್ರಿಂದ ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯ್ಕೊಳುತ್ತೆ. ಈಗ ಟೊಮೊಟೊ ಹಾಕ್ಕೋತಾ ಇದ್ದೀನಿ. ಈಗ ಟೊಮೊಟೊ ಹಾಕಿದ್ಮೇಲೆ ಚೆನ್ನಾಗಿ ಒಂದು ಸರ್ತಿ ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಟ್ಟು ಹಬೆಯಲ್ಲಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ತರಕಾರಿನೂ ಎಲ್ಲ ಚೆನ್ನಾಗಿ ಹೊಂದ್ಕೊಂಡು ಬೆಂದಿದೆ. ಈಗ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೋತಾ ಇದ್ದೀನಿ. ಅರ್ಶಿನ ಪುಡಿ ಹಾಕೋದ್ರಿಂದ ಕಲರು ಚೆನ್ನಾಗಿ ಕಾಣುತ್ತೆ, ಉಪ್ಪಿಟ್ಟು ಸ್ವಲ್ಪ ರುಚಿ ಬರುತ್ತೆ. ನೀವು ಬೇಡ ಅನ್ನೋದಾದರೆ ಅರ್ಶಿನ ಪುಡಿಯನ್ನು ಸ್ಕಿಪ್ ಮಾಡ್ಕೋಬೋದು. ಈಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ನೀರನ್ನು ಸೇರಿಸ್ತೀನಿ. ಈಗ ನೋಡಿ, ನಾನು ಒಂದು ಬಟ್ಲು ರವೆ ತೊಗೊಂಡಿದ್ನಲ್ವ, ಅದೇ ಬಟ್ಲಲ್ಲಿ ಈಗ ಮೂರು ಬಟ್ಲು ನೀರು ಹಾಕ್ಕೊತಾ ಇದ್ದೀನಿ.
ಉಪ್ಪಿಟ್ಟು ಸಾಫ್ಟಾಗಿ ಕರೆಕ್ಟ್ ಅಳತೆಯಲ್ಲಿ ಬರಬೇಕು ಅಂದರೆ ನೋಡಿ, ಇದನ್ನು ನೀವು ಕರೆಕ್ಟಾಗಿ ಪಾಲಿಸಿ. ಒಂದು ಬಟ್ಲು ನೀವು ಯಾವ ಬಟ್ಲಲ್ಲಿ ರವೆ ತೊಗೊಂಡಿರ್ತೀರೋ ಅದೇ ಬಟ್ಲು ಅಳತೆಯಲ್ಲಿ ಮೂರು ಬಟ್ಲು ನೀರು ಬೇಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನೆಲ್ಲ ಒಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಕುದಿಯೋದಕ್ಕೆ ಬಿಡೋಣ.
ಮುಚ್ಚಳ ಮುಚ್ಚಿಟ್ಬಿಟ್ಟು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ. ತರಕಾರಿನೂ ಅಷ್ಟೇ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ರವೆಯನ್ನು ಹಾಕ್ಕೊಂಡು ತಿರುಗ್ತೀನಿ. ನಾವು ರವೆ ಹಾಕುವಾಗ ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ರವೆ ಸಿಡಿಯುತ್ತೆ ಅಂದ್ಬಿಟ್ಟು ಉರಿ ಕಡಿಮೆ ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ಉರಿ ಜೋರು ಉರಿಯಲ್ಲೇ ನಾವು ರವೆ ಹಾಕ್ಕೊಂಡು ಬೇಗ ಬೇಗ ಈ ರೀತಿ ಕೈ ಆಡ್ತಾ ತಿರುಗ್ಕೋಬೇಕು. ಆಗ ನಿಮಗೆ ಉಪ್ಪಿಟ್ಟು ಗಂಟಾಗೋದಿಲ್ಲ. ಕೆಲವರು ಉಪ್ಪಿಟ್ಟು ಮಾಡಿದ್ರೆ ರವೆ ರವೆ ಹಂಗಂಗೆ ಗಂಟಾಗೋಗುತ್ತೆ ಅಂತಾರೆ. ಗಂಟಾಗೋದು ಏನಕ್ಕೆ ಅಂದರೆ ನಾವು ಕೈ ಬಿಟ್ಟಾಗ ನಾವು ತಿರುಗ್ಕೊಂಡು ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಂಡು ಚೆನ್ನಾಗಿ ತಿರುಗ್ಕೊಂಡ್ರೆ ಉಪ್ಪಿಟ್ಟು ಎಲ್ಲೂ ಗಂಟಾಗೋದಿಲ್ಲ. ನೋಡಿ ರವೆ ಎಲ್ಲ ಹಾಕ್ಕೊಂಡಿದ್ದಾಗಿದೆ. ಉರಿ ನಾನು ಕಡಿಮೆ ಮಾಡಿಲ್ಲ, ಜೋರು ಉರಿಯಲ್ಲೇ ತಿರುಗಿಸ್ಕೊತಾ ಇದ್ದೀನಿ. ಆದಷ್ಟು ಉರಿ ಜೋರು ಇಟ್ಕೊಂಡೇ ಈ ರೀತಿ ತಿರುಗಿಸ್ಕೊಂಡ್ರೆ ರವೆ ನಿಮಗೆ ಆವಾಗ ಬೇಗ ಬೇಯುತ್ತೆ. ನಾವು ರವೆ ಎಲ್ಲ ಸಿಡಿಯುತ್ತೆ ಅಂದ್ಬಿಟ್ಟು ಉರಿ ಕಡಿಮೆ ಮಾಡಿದ್ರೆ ರವೆ ಬೇಯೋದಿಲ್ಲ, ಆವಾಗ ಹಸಿ ಹಸಿ ಅನಿಸುತ್ತೆ. ಈಗ ಉಪ್ಪಿಟ್ಟು ಮಾಡಿದಾಗ ಕೆಲವರು ಜೀರ್ಣ ಆಗಲ್ಲ ಅಂತಾರಲ್ಲ, ಅದೇ ಮುಖ್ಯ ಕಾರಣ. ರವೆ ಆದಷ್ಟು ಚೆನ್ನಾಗಿ ಬೇಯಬೇಕು. ರವೆ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಮಾತ್ರ ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ಇದು ನೋಡಿ ಎಲ್ಲ ಚೆನ್ನಾಗಿ ರವೆ ಹೊಂದ್ಕೊಂಡಿದ್ದಾಗಿದೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋತಾ ಇದ್ದೀನಿ. ಹಾಗೆ ಮೇಲಿಂದ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಈ ರೀತಿ ನಾವು ಉಪ್ಪಿಟ್ಟನ್ನು ಮಾಡಿದಾಗ ಮೇಲಿಂದ ಈ ರೀತಿ ಸ್ವಲ್ಪ ಎಣ್ಣೆ ಅಥವಾ ನಿಮ್ಗೆ ಇಷ್ಟ ಇತ್ತು ಅಂದರೆ ತುಪ್ಪ ಸಹ ಹಾಕ್ಕೋಬೋದು. ಈ ರೀತಿ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಉಪ್ಪಿಟ್ಟು ಸಾಫ್ಟಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಈಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಮುಚ್ಚಳ ಮುಚ್ಚಿಟ್ಬಿಟ್ಟು ಈಗ ಸಣ್ಣ ಉರಿಯಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹರಳಿಸ್ಕೋಬೇಕು. ಆಗ ಉಪ್ಪಿಟ್ಟು ಚೆನ್ನಾಗಿ ಸಾಫ್ಟಾಗಿ ರವೆ ಎಲ್ಲ ಹರಳ್ಕೊಳುತ್ತೆ. ಮಧ್ಯೆ ಮಧ್ಯೆ ನಾವು ಬಿಡ್ದಿರ ಈ ರೀತಿ ಒಂದೆರಡು ಮೂರು ಸರ್ತಿ ಈ ರೀತಿ ಕೈ ಆಡ್ಕೊಳ್ಳಿ. ಆವಾಗ ಉಪ್ಪಿಟ್ಟು ಗಟ್ಟಿ ಆಗೋದಿಲ್ಲ, ಹಗುರವಾಗಿ ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿದ್ರಿ ಅಲ್ವಾ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅಂತ. ನೀವೊಮ್ಮೆ ಈ ರೀತಿ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೇಗೆ ಬಂತು ಅಂತ ನೀವು ಒಂದು ಸರ್ತಿ ಮಾಡಿ ತಿಂದ್ಬಿಟ್ಟು ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತವರೆಗೂ ನನ್ನ ಚಾನಲ್ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.